ನನಗೆ ಇಂಡಿಯಾದಿಂದ ಆಗ್ಲಿ ಬೇರೆ ಬೇರೆ ಕಂಟ್ರೀಸ್ ಇಂದ ಆಗ್ಲಿ ಕಾಲ್ ಮಾಡುವವರು ಪ್ರತಿಯೊಬ್ರು ಕೇಳುವಂತದ್ದು, ಅಂದ್ರೆ ಹೆಚ್ಚಿನವರು ಕೇಳುವಂತದ್ದು, ಇಲ್ಲಿ ದುಬೈಯಲ್ಲಿ ಒಂದು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಒಂದು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಇಲ್ಲ ಅಂದ್ರೆ ಕಡಿಮೆ ಬೆಲೆಯಲ್ಲಿ ಯಾವ್ದಾದ್ರು ಒಂದು ಇನ್ವೆಸ್ಟ್ಮೆಂಟ್ ಇದ್ರೆ ಅಂತ ಹೇಳಿ ಅಂತ ಹೇಳ್ತಾರೆ. ಬಟ್ ಈ ರೀತಿ ಕೇಳುವವರಿಗೆ ನಾನು ಹೇಳುವಂತ ನಾಲ್ಕು ಅಡ್ವೈಸ್ ಏನಂತ ಹೇಳಿದ್ರೆ, ಅವರು ಈ ಒಂದು ಪ್ರಾಪರ್ಟಿ ನೋಡುವಾಗ ಫಸ್ಟ್ ನೋಡ್ಬೇಕಾಗಿರುವಂತದ್ದು ಡೆವಲಪರ್ ಎಷ್ಟು ಚೆನ್ನಾಗಿದ್ದಾನೆ ಅಂತ ನೋಡ್ಬೇಕು. ಇನ್ನು ಕನೆಕ್ಟಿವಿಟಿ ಅಂದ್ರೆ ಲೊಕೇಶನ್ ಯಾವ ಲೊಕೇಶನ್ ಅಲ್ಲಿ ಬರ್ತಿದೆ ಅಂತ ನೋಡ್ಬೇಕು. ಇನ್ನು ಪೇಮೆಂಟ್ ಪ್ಲಾನ್ ಚೆನ್ನಾಗಿದೆ ಅಂತ ನೋಡ್ಬೇಕು. ಮತ್ತೆ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ ಯಾವ ಪ್ರೈಸ್ ಅಲ್ಲಿ ನೀವು ತಗೋತಿದ್ದೀರಾ ಅಂತ ಅನ್ನುವಂಥದ್ದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಈ ಎಲ್ಲಾ ಫ್ಯಾಕ್ಟರ್ ಇನ್ಕ್ಲೂಡ್ ಆಗಿರುವಂತ ಒಂದು ಒಳ್ಳೆ ಪ್ರಾಜೆಕ್ಟ್ ಅಂತ ಹೇಳಿದ್ರೆ ನಮಗೆ ಶೋಭಾ ಅವರ ಆರ್ಬಿಸ್ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ಒಂದು ಪ್ರಾಜೆಕ್ಟ್ ನ ಮುಂದ್ಗಡೆನೆ ನಿಮ್ಗೆ ಮೆಟ್ರೋ ಸ್ಟೇಷನ್ ಬರುವಂತದ್ದು, ಅದ್ರ ಜೊತೆಯಲ್ಲಿ ನಿಮ್ಗೆ ಮೋಟರ್ ಸಿಟಿ ಅಂತ ಒಳ್ಳೆ ಪ್ರೈಮ್ ಲೊಕೇಶನ್ ಅಲ್ಲಿ ಈ ಒಂದು ಪ್ರಾಜೆಕ್ಟ್ ಬರುವಂತದ್ದು. ಪ್ರೈಸಿಂಗ್ ಸ್ಟಾರ್ಟ್ ಆಗುವಂತದ್ದು ಕೇವಲ 1 ಮಿಲಿಯನ್ ಇಂದ ನಿಮ್ಗೆ ಪ್ರೈಸ್ ಸ್ಟಾರ್ಟ್ ಆಗುತ್ತೆ. ಇನ್ನು ಪೇಮೆಂಟ್ ಪ್ಲಾನ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ 40-60 ಅಂದ್ರೆ 40% during construction, 60% on hand over ಅಲ್ಲಿ ಕೊಟ್ರೆ ಸಾಕು. ಇದರಲ್ಲಿ ನಿಮ್ಗೆ ROI ನಿಮ್ಮ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದೇ ರೀತಿ ಈ ರೀತಿಯಾದಂತ ಒಂದು ಒಳ್ಳೊಳ್ಳೆ ಪ್ರಾಜೆಕ್ಟ್ ಅಲ್ಲಿ ನಿಮಗೂ ಕೂಡ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಇದ್ರೆ ಟಕ್ಕಂತ ಫೋನ್ ಎತ್ಕೊಳ್ಳಿ, ಕಾಲ್ ಮಾಡಿ.